ಹಲೋ, ನಮಸ್ಕಾರ, ಸ್ವಾಗತ ನನ್ನ ಚಾನಲ್ಗೆ. ಇನ್ನು ಈ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಎಸ್, ಬಿಗ್ ಬಾಸ್ ಸೀಸನ್ 11ರ ಮನೆಗೆ ಯಾವೆಲ್ಲ ಕಂಟೆಸ್ಟೆಂಟ್ಗಳು ಹೋಗ್ತಾ ಇದ್ದಾರೆ ಅನ್ನೋ ಒಂದು ಲಿಸ್ಟ್, ಕನ್ಫರ್ಮ್ಡ್ ಲಿಸ್ಟ್ ಸಿಕ್ಕಿದೆ. ಸೊ ಹೇಳ್ತೀನಿ ನೋಡಿ ಯಾರೆಲ್ಲ ಹೋಗ್ತಾ ಇದ್ದಾರೆ ಅನ್ನೋದು. ಬಿಗ್ ಬಾಸ್ ಮನೆಗೆ ಯಮುನಾ ಶ್ರೀನಿಧಿ ಅವರು, ಈ ಬಾರಿ ಯಮುನಾ ಶ್ರೀನಿಧಿ ಅವರು ಸೀರಿಯಲ್ಗಳಲ್ಲಿ ಆಕ್ಟ್ ಮಾಡಿರುವಂತಹ ಸೀರಿಯಲ್ ಆಕ್ಟರ್, ಹಾಗೆ ಕೆಲವೊಂದು ಮೂವಿಗಳಲ್ಲೂ ಸಹ ಆಕ್ಟ್ ಮಾಡಿದ್ದಾರೆ. ಅವರು ಈ ಬಾರಿಯ ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದಾರೆ. ಭವ್ಯ ಗೌಡ ಅವರು ಹೋಗ್ತಾ ಇದ್ದಾರೆ. ಗೀತಾ ಸೀರಿಯಲ್ನ ಭವ್ಯ ಗೌಡ ಅವರು ಹೋಗ್ತಾ ಇದ್ದಾರೆ. ಧನರಾಜ್ ಆಚಾರ್ಯ ಅವರು ಹೋಗ್ತಾ ಇದ್ದಾರೆ. ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇದು. ಸೊ ಧನರಾಜ್ ಆಚಾರ್ಯ ಅವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಹೆಸರು ಮಾಡಿರುವಂಥವರು. ರೀಲ್ಸ್ಗಳಲ್ಲಿರ್ಬೋದು ಅಥವಾ ಯೂಟ್ಯೂಬ್ಗಳಲ್ಲಿರ್ಬೋದು, ತುಂಬಾನೇ ಹೆಸರು ಮಾಡಿರುವಂತಹ ಧನರಾಜ್ ಆಚಾರ್ಯ ಅವರು ಈ ಬಾರಿ ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದಾರೆ. ಆ್ಯಂಡ್ ಗೌತಮಿ ಜಾಧವ್, ಗೌತಮಿ ಜಾಧವ್ ಅವ್ರ ಬಗ್ಗೆ ಆಲ್ರೆಡಿ ಲಿಸ್ಟಲ್ಲಿ ಬಂದಿದೆ. ನಾಲ್ಕು ಜನ ಹೋಗಿರೋದ್ರಲ್ಲಿ ಗೌತಮಿ ಜಾಧವ್ ಅವರು ಒಬ್ರು ಕೂಡ. ಆ್ಯಂಡ್ ಅನುಷ ರೈ, ಅನುಷ ರೈ ಇವರೊಬ್ರು ಮಾಡೆಲ್ ಆಗಿರ್ತಾರೆ. ಆ್ಯಂಡ್ ಧರ್ಮ ಕೀರ್ತಿರಾಜ್, ನವಗ್ರಹ ಮೂವಿಯಲ್ಲಿ ಆಕ್ಟ್ ಮಾಡಿರುವಂತಹ ಧರ್ಮ ಕೀರ್ತಿರಾಜ್, ಏನ್ ಕೀರ್ತಿರಾಜ್ ಅವರ ಮಗ ಧರ್ಮ ಕೀರ್ತಿರಾಜ್ ಅವರು ಕೂಡ ಈ ಬಾರಿ ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದಾರೆ. ಅಂಡ್ ಅಡ್ವೊಕೇಟ್ ಜಗದೀಶ್, ಸೊ ಗೊತ್ತಾಗೋಗಿದೆ ಆಲ್ರೆಡಿ. ಶಿಶಿರ್ ಅವರು ಹೋಗ್ತಾ ಇದ್ದಾರೆ. ಸೊ ಇವರು ಕೂಡ ಸೀರಿಯಲ್ ಆಕ್ಟರ್. ತ್ರಿವಿಕ್ರಮ್ ಅವರು ಕೂಡ ಹೋಗ್ತಾ ಇದ್ದಾರೆ. ಇವರು ಕೂಡ ಸೀರಿಯಲ್ ಆಕ್ಟರ್. ಹಂಸ ಅವರು, ಹಂಸ ಅವರು ಕೂಡ ಒಂದಷ್ಟು ಮೂವಿಗಳಲ್ಲಿ, ಸೀರಿಯಲ್ಗಳಲ್ಲಿ ಆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಸೀರಿಯಲ್ಗಳಲ್ಲಿ ಅತಿ ಹೆಚ್ಚು ನೆಗೆಟಿವ್ ರೋಲಲ್ಲೇ ಕಾಣಿಸ್ಕೊಂಡಿದ್ರು. ಸೊ ಅವರು ಕೂಡ ಈ ಬಾರಿ ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದಾರೆ. ಮಾನಸ್ ಅವರು, ತುಕಾಲಿ ಮಾನಸ್ ಅಂತ ಹೇಳಿದ್ರೆ ಗೊತ್ತಾಗುತ್ತೆ. ಸೊ ಈ ಮಾನಸ್ ಅವರು ಈ ಬಾರಿ ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದಾರೆ. ಹೋದ ಸೀಸನ್ ಅಲ್ಲಿ ತುಕಾಲಿ ಸಂತೋಷ್ ಅವರು ಹೋಗಿದ್ರು. ಸೊ ಅಲ್ಲಿ ಏನು ತುಕಾಲಿ ಸಂತೋಷ್ ಅವರು ಹೋದಾಗ ಮಾನಸ್ ಅವರು ಕೂಡ ಏನು ಫ್ಯಾಮಿಲಿ ರೌಂಡಲ್ಲಿ ಹೋದಾಗ ಒಂದಷ್ಟು ಎಂಟರ್ಟೈನ್ಮೆಂಟ್ ಮಾಡಿದ್ರು. ಅದೇ ಬೇಸಿಸ್ ಮೇಲೆ ಮಾನಸ್ ಅವ್ರನ್ನ ಸೆಲೆಕ್ಟ್ ಮಾಡಿ ಈ ಬಾರಿ ಬಿಗ್ ಬಾಸ್ ಮನೆಗೆ ಕಳಿಸ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಸೊ ಮಾನಸ್ ಅವರು ಹೋಗ್ತಾ ಇದ್ದಾರೆ ಅದೇ. ಆ್ಯಂಡ್ ಗೋಲ್ಡ್ ಸುರೇಶ್, ಏನು ಉತ್ತರ ಕರ್ನಾಟಕದವರಾದಂತಹ ಗೋಲ್ಡ್ ಸುರೇಶ್, ಬಿಸ್ನೆಸ್ ಮ್ಯಾನ್ ಗೋಲ್ಡ್ ಸುರೇಶ್ ಅವರು ಹೋಗ್ತಾ ಇದ್ದಾರೆ. ಐಶ್ವರ್ಯ ಸಿಂಧೋಗಿ, ಇವರು ಕೂಡ ಸೀರಿಯಲ್ ಆಕ್ಟರ್. ಸೊ ತುಂಬಾ ಸೀರಿಯಲ್ಗಳಲ್ಲಿ ಆಕ್ಟ್ ಮಾಡಿದ್ದಾರೆ. ಇವರು ಕೂಡ ಈ ಬಾರಿಯ ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದಾರೆ. ಚೈತ್ರ ಕುಂದಾಪುರ್ ಆಲ್ರೆಡಿ ಗೊತ್ತಿರುವಂಥದ್ದು. ರೀಸೆಂಟಾಗಿ ಒಂದಷ್ಟು ವಿಷಯಗಳಿಂದ ಜೈಲು ಕೂಡ ಹೋಗಿ ಬಂದಿದ್ರು. ಸೊ ಅವರು ಈ ಬಾರಿ ಬಿಗ್ ಬಾಸ್ ಸೀಸನ್ 11ರ ಮನೆಗೆ ಹೋಗ್ತಾ ಇದ್ದಾರೆ. ಉಗ್ರಂ ಮಂಜು, ಸೊ ಉಗ್ರಂ ಮೂವಿಯಿಂದ ಹೆಸರು ಮಾಡಿದಂತಹ ಉಗ್ರಂ ಮಂಜು ಅವರು ಅದೇ ರೀತಿ ತುಂಬಾ ಮೂವಿಗಳಲ್ಲಿ ಆಕ್ಟ್ ಮಾಡಿ, ಪುನೀತ್ ರಾಜ್ಕುಮಾರ್ ಅವ್ರ ಮೂವಿ ಇರ್ಬೋದು, ಶಿವರಾಜ್ ಕುಮಾರ್ ಸರ್ ಮೂವಿ ಇರ್ಬೋದು, ತುಂಬಾ ಮೂವಿಗಳಲ್ಲಿ ಆಕ್ಟ್ ಮಾಡಿ ಹೆಸರು ಮಾಡಿದ್ದಾರೆ. ಸೊ ಅವರು ಈ ಬಾರಿಯ ಬಿಗ್ ಬಾಸ್ ಸೀಸನ್ 11ರ ಮನೆಗೆ ಹೋಗ್ತಾ ಇದ್ದಾರೆ. ಅಂಡ್ ಮೋಕ್ಷಿತಾ ಪೈ ಅವರು ಕೂಡ ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದಾರೆ. ಮೋಕ್ಷಿತಾ ಪೈ ತುಂಬಾನೇ ಸೀರಿಯಲ್ಗಳಲ್ಲಿ ಆಕ್ಟ್ ಮಾಡಿದ್ದಾರೆ. ಮುದ್ದು ಹುಡುಗಿ ಅಂತಾನೆ ಹೇಳ್ಬೋದು. ಇವರು ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಅನ್ಸುತ್ತೆ. ರಂಜಿತ್ ಅವರು ಕೂಡ ಹೋಗ್ತಾ ಇದ್ದಾರೆ. ಶನಿ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಿರುವಂತಹ ರಂಜಿತ್ ಅವರು ಈ ಬಾರಿಯ ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದಾರೆ. ಇದಿಷ್ಟು ಜನ ಕನ್ಫರ್ಮ್ಡ್ ಆಗಿರುವಂತಹ ಹೆಸರುಗಳು. ಇವರಿಷ್ಟು ಜನ ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದಾರೆ. ಇದ್ರ ಎಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.